Hello friends, welcome back to Bullet Fairu channel. ಇವತ್ತು ನಾನು ನಿಮಗೆ ಟ್ವೆಂಟಿ ಬೈ ಥರ್ಟಿದಲ್ಲಿ ಕನ್ಸ್ಟ್ರಕ್ಷನ್ ಮಾಡಿರುವಂತಹ ಅದ್ಭುತವಾದ ಮನೆನ ತೋರ್ಸೋಕೆ ಬಂದಿದ್ದೀನಿ. ಇದು ಇರೋದು Anjanapura tenth block. ನಿಮಗೆ ದಯಾನಂದ ಸಾಗರ್ ಸ್ಕೂಲ್ ಗೊತ್ತಿರ್ಬೋದು, ಮತ್ತು bus dippo ಅದ್ರ ಪಕ್ಕದಲ್ಲೇ ಬರುವಂತಹ ಮನೆ ಇದಾಗಿರುತ್ತೆ. ಇದು ನಮಗೆ ಈಸ್ಟ್ ಗೇಟ್, ಈಸ್ಟ್ ಮೇನ್ ಡೋರಲ್ಲಿ ಸಿಗುತ್ತೆ. ಮನೆ ನಂಬರ್ ಬಂದು ಏಯ್ಟ್ ಝೀರೋ ಏಯ್ಟ್, ಎಂಟುನೂರ ಎಂಟು ಆಗಿರುತ್ತೆ. ಮನೆ ಆಪೋಸಿಟ್ ನಾವು ಥರ್ಟಿ ಫೀಟ್ ಟಾರ್ ರಸ್ತೆ ನೋಡ್ತಾ ಇದ್ದೀವಿ. ಇದು ಈಸ್ಟಿಗೆ ಗೇಟ್ ಸಿಗುತ್ತೆ, ಈಸ್ಟ್ ಮೇನ್ ಡೋರ್ ಸಿಗುತ್ತೆ. Twenty by thirty B D A. ಮನೆ ಫ್ರಂಟ್ ಎಲಿವೇಶನ್ ಲೈಕ್ ಈ ಥರ ಇದೆ. ಫುಲ್ ಫಿನ್ಸಿಂಗಲ್ಲಿ ಮಾಡಿರುವಂತಹ ಎಮ್ ಎಸ್ ಗೇಟ್ ಸಿಗುತ್ತೆ, ಅದು ಪಿಸ್ತಾ ಗ್ರೀನ್ ಕಲರ್ ಮಾಡಿದ್ದಾರೆ. ಇಲ್ಲಿ ವಾಲ್ ಕ್ಲೈಂಡಿಂಗ್ ಟೈಲ್ಸ್ನ ಕೊಟ್ಟಿದ್ದಾರೆ, ಅಲ್ಲಿ ನಿಮ್ಮ ಮನೆ ಹೆಸರು ಹಾಕೋದಕ್ಕೆ ವಿತ್ ಲೈಟು, ಟಫನ್ ಗ್ಲಾಸು. ಅದ್ರ ಮೇಲ್ಗಡೆ ಏನಿದೆಯಲ್ಲ ರೂಮ್ಗಳು ಮತ್ತು Open terrace ಆ ಥರ ಸಿಗುತ್ತೆ. ಒಳಗಡೆ ಹೋಗೋಣ ಬನ್ನಿ, ಇನ್ನು ಯಾವ ಥರ ಕನ್ಸ್ಟ್ರಕ್ಷನ್ ಮಾಡಿಕೊಟ್ಟಿದ್ದಾರೆ ಅಂತ ತೋರಿಸ್ಕೊಡ್ತೀನಿ. ಹೈ ಗೇಜಲ್ಲಿ ಮಾಡಿರುವಂತಹ ಇದು ಗೇಟ್ ಆಗಿರುತ್ತೆ. ಇದು ನಮಗೆ Parking ಲೇಔಟು. Parking ಏರಿಯಾದಲ್ಲಿ ಒಂದು ಬಿಗ್ ಎಕ್ಸ್ ಯು ವಿ ಕಾರ್ಗಳನ್ನ ನಿಲ್ಲಿಸ್ಕೊಂಡು ಅಕ್ಕಪಕ್ಕ ಟೂ ವೀಲರ್ಗಳನ್ನ ನಿಲ್ಲಿಸ್ಕೋಬೋದು, ಆ ಥರ ಮಾಡಿಕೊಟ್ಟಿದ್ದಾರೆ. ಇಲ್ಲಿ Borwell ಇದೆ, ಅಲ್ಲಿ sump ಇದೆ. ಇಲ್ಲಿ ನಮಗೆ gas provision and Kaveri connection ಇಲ್ಲಿ ಕೊಟ್ಟಿದ್ದಾರೆ. ಇದಕ್ಕೂ ಕೂಡ ಸಪ್ರೇಟಾಗಿ ಒಂದು ಎಮ್ ಎಸ್ ಗೇಟ್ನ ಕೊಟ್ಟಿರುವಂಥದ್ದು. ಗ್ಯಾಸಿಂದ ಅಲ್ಲಿದೆ. ಈ ಇದ್ರ ಹಿಂದ್ಗಡೆ ನಮಗೆ ಕಾವೇರಿ, ಇಲ್ಲಿ ಇಲ್ಲಿ ಕಾವೇರಿದು ಸಿಗುತ್ತೆ. ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಸೆರಾಮಿಕ್ ಟೈಲ್ಸ್ ಕೊಟ್ಟಿದ್ದಾರೆ, ಒನ್ ಬೈ ಒನ್ನು ಹನಿಬೀನ್ ಪ್ಯಾಟರ್ನಲ್ಲಿ. ಇಲ್ಲಿ ಮತ್ತೆ ಒನ್ ಆರ್ ಕೆ ಅಥವಾ ಒಂದು ಗೆಸ್ಟ್ ರೂಮು ಅಥವಾ ಲೇಬರ್ ರೂಮು ಆ ಥರ ಕೊಡ್ಬೋದು. ಅದಕ್ಕೂ ಕೂಡ wall cladding two by four vitrified ಟೈಲ್ಸ್ನ ಕೊಟ್ಟಿದ್ದಾರೆ, ಬಾರ್ಡರ್ ಬ್ಲಾಕ್ನ ಕೊಟ್ಟಿರುವಂಥದ್ದು. ಇದು ಒಂದು ಗ್ರೌಂಡ್ ಫ್ಲೋರಲ್ಲಿ ಪಾರ್ಕಿಂಗ್ಗೆ ಇರುವಂತಹ ಲುಕ್ ಆಗಿರುತ್ತೆ. ಇಲ್ಲಿ ಯು ಪಿ ಎಸ್ ಪಾಯಿಂಟು, ಅಲ್ಲಿ ಎಲೆಕ್ಟ್ರಿಕ್ ಕನ್ಸಲ್ನ ಮಾಡಿಕೊಟ್ಟಿದ್ದಾರೆ. ಫುಲ್ ಫೆನ್ಸಿಂಗ್ ಇರುವಂತಹ ಬಿಲ್ಡಿಂಗ್ ಇದಾಗಿರುತ್ತೆ. ಇಲ್ಲಿ ಒಂದು ರೂಮ್ ಕೂಡ ಕೊಟ್ಟಿದ್ದಾರೆ, ಬನ್ನಿ ತೋರಿಸೋಣ. ಇಲ್ಲಿ ನಮಗೆ ಗ್ರಾನೈಟ್ ಫ್ಲೋರಿಂಗ್ ಕೊಟ್ಟಿದ್ದಾರೆ. ಸೆಟ್ ಬ್ಯಾಕ್ ಇದೆ, ಸೆಟ್ ಬ್ಯಾಕ್ ಕೂಡ ಡೋರ್ ಮಾಡಿಕೊಟ್ಟಿದ್ದಾರೆ. U P V C sliding window ಬರುತ್ತೆ ವಿತ್ ಮಸ್ಕಿಟೋ ಲೇಯರು, ವಾರ್ಡ್ರೋಬರ್ ಎಲ್ಲ ಕೊಟ್ಟಿದ್ದಾರೆ. ಒಂದು ಚಿಕ್ಕ ಫ್ಯಾಮಿಲಿ, ಗಂಡ ಹೆಂಡತಿ ಅಥವಾ ಲೇಬರ್ ಯಾರಾದರೂ ಇರೋ ಥರ kitchen ಸ್ಲ್ಯಾಬ್ನು ಕೊಟ್ಟಿದ್ದಾರೆ. ಅಡುಗೆ ಗಿಡಿಗೆ ಮಾಡೋದಕ್ಕೆ ಸ್ಟವ್ ಇಟ್ಕೊಳ್ಳೋದಕ್ಕೋಸ್ಕರ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಇಲ್ಲೂ ಕೂಡ ಒಂದು ವಿಂಡೋ ಬರುತ್ತೆ. ಕೊಳೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ನಮಗೆ ಟೈಲ್ಸ್ನ ಕೊಟ್ಟಿರುವಂಥದ್ದು. ಇದು ಒಂದು ಗ್ರೌಂಡ್ ಫ್ಲೋರಲ್ಲಿ ಇರುವಂತಹ ಒಂದು ರೂಮ್ನ ಲುಕ್ ಆಗಿರುತ್ತೆ. ಈಸಿಯಾಗಿ ಒಂದು king size sorry queen size ಕಾಟ್ನ ಹಾಕ್ಕೋಬೋದು. ಟಿ ವಿ ಕ್ಯಾಬಿನೆಟ್ ಬೇಕಾದ್ರೆ ಇಟ್ಕೋಬೋದು. ಮೇಲ್ಗಡೆ ಕೂಡ ವಾರ್ಡ್ರೋಬ್ಗಳೆಲ್ಲ ಸಿಗುತ್ತೆ. ಸೆಟ್ ಬ್ಯಾಕ್ ಇದೆ, ಸೆಟ್ ಬ್ಯಾಕ್ ಕೂಡ ನಮಗೆ ಫುಲ್ ಸೆಕ್ಯೂರ್ ಆಗಿ ಮಾಡಿ ಕೊಟ್ಟಿದ್ದಾರೆ.
ಸೊ ಇದು set back. Set back also M S railings ಥರ ಮಾಡಿಕೊಟ್ಟಿದ್ದಾರೆ, ನೋಡ್ತಿದ್ದೀರಾ. ಫುಲ್ ಫೆನ್ಸಿಂಗ್ ಆಗಿದೆ, ಹಿಂದ್ಗಡೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಆಮೇಲೆ ಇಲ್ಲಿ ನಮಗೆ ಒಂದು ಕಾಮನ್ ಬಾತ್ರೂಮ್ ಸಿಗುತ್ತೆ ದೊಡ್ಡದಾಗಿ. ಬಾತ್ರೂಮ್ ಆಲ್ಸೋ ತುಂಬ ದೊಡ್ಡದಾಗಿದೆ, ಚಿಕ್ಕ ಪುಟ್ಟ ವಸ್ತುಗಳು ಇಟ್ಟಿದ್ದಾರೆ, ಸರಿನಾ. ಇದು ಒಂದು ಗ್ರೌಂಡ್ ಫ್ಲೋರಲ್ಲಿ ರೂಮ್ನ ಲುಕ್ ಆಗಿರುತ್ತೆ ಗೆಳೆಯರೆ. ಬನ್ನಿ ಹಾಗೆ ಮೇಲ್ಗಡೆ ಹೋಗೋಣ. ಈ ರೂಮಿಂದ ಪಾರ್ಕಿಂಗ್ ಏರಿಯಾ ಈ ಥರ ಕಾಣಿಸುತ್ತೆ. ಇಲ್ಲಿ ಸ್ಟೇರ್ ಕೇಸು ನಾಲ್ಕು ಅಡಿ ವೈಟ್ ಕೊಟ್ಟಿದ್ದಾರೆ, ಲಪತ್ರ ಗ್ರಾನೈಟ್ ಕೊಟ್ಟಿದ್ದಾರೆ, ಆ್ಯಂಟಿಸ್ಕಿಡ್ಡು ತ್ರೀ not four ಜಿಂದಾಲ್ದು ಎಸ್ ಎಸ್ ರೈಲಿಂಗ್ಸ್ನ ಕೊಟ್ಟಿರುವಂಥದ್ದು. ಫುಲ್ ನಮಗೆ walk landing two by four vitrified tiles. ಇಲ್ಲಿ ಮೇಲ್ಗಡೆಯಿಂದ ನಿಮಗೆ ಕೆಳಗಡೆ ಪಾರ್ಕಿಂಗ್ ಏರಿಯಾ ಈ ಥರ ಕಾಣಿಸುತ್ತೆ. ಓಕೆ, ಇಲ್ಲಿ ಹೋಗೋಣ. Same as it is uniform, ನೀವು ಅಲ್ಲೇನು ಕಲರ್ ನೋಡಿದ್ದೀರಾ ಇದೇ ಸೇಮ್ ಆ್ಯಸ್ it is ಇರುತ್ತೆ. ಇದು ಝೀರೋ ಮೇಂಟೆನೆನ್ಸ್ ಅಂತ ಹೇಳ್ಬೋದು. ಇಲ್ಲಿ ಎಷ್ಟೇ ಮಳೆ ಬಿಸಿಲು ಬಿದ್ದರೂ ಯಾವ ಥರದ್ದು ಟೆನ್ಷನ್ ಇಲ್ಲ, ಅಂದರೆ ಝೀರೋ ಮೇಂಟೆನೆನ್ಸ್. ಇಲ್ಲಿ ಒಂದು ಹ್ಯಾಂಡ್ ಗ್ರಾಬರ್ ಸಿಗುತ್ತೆ, ನಾಲ್ಕು ಅಡಿ ವೈಡ್ ಆಗಿದೆ, ಲಪತ್ರ ಗ್ರಾನೈಟ್ ಕೊಟ್ಟಿದ್ದಾರೆ ಆ್ಯಂಟಿ ಸ್ಕಿಡ್ಡು ಸ್ಟೇರ್ ಕೇಸಿಗೆ. P V C false ceiling ಸಿಗುತ್ತೆ, ಟಫ್ ಒನ್ ಗ್ಲಾಸ್ ಸಿಗುತ್ತೆ, ಅದಕ್ಕೆ ಎಸ್ ಎಸ್ ಅಟ್ಯಾಚ್ ಮಾಡಿ ಕೊಟ್ಟಿರುವಂಥದ್ದು. ಇಲ್ಲೇ ವರಾಂಡ ನೋಡ್ತಿದ್ದೀರಾ ಎಷ್ಟು ವಿಶಾಲವಾಗಿದೆ. ಈಸಿಯಾಗಿ ನಾವು ಎರಡು ಮೂರು ಸೀಟು ಚೇರ್ಗಳು ಹಾಕ್ಕೊಂಡು ಹೊರಗಡೆ ಟೈಮ ಸ್ಪೆಂಡ್ ಮಾಡ್ಬೋದು. ಫುಲ್ ಕವರ್ ಫೆನ್ಸಿಂಗ್, ಎಲ್ಲರೂ ಹಾಫ್ ಹಾಫ್ ಕೊಡ್ತಾರೆ, ಇವರು ಎಲಿವೇಶನ್ ಲುಕ್ ಇನ್ಕ್ರೀಸಿಗೋಸ್ಕರ ಹೈಟ್ನ ಮಾಡಿ ಕೊಟ್ಟಿರುವಂಥದ್ದು. ಮೇಲ್ಗಡೆಯಿಂದ ಕೆಳಗಡೆ ರಸ್ತೆ ಲುಕ್ ನೋಡಿ, ಥರ್ಟಿ ಫೀಟ್ ರಸ್ತೆ ಸಿಗುತ್ತೆ ನಮಗೆ ಟಾರಲ್ಲಿ ಮಾಡಿರುವಂಥದ್ದು. ಅಂದ ಹಾಗೆ ಇಲ್ಲಿ ಇದು ನಮಗೆ ಟೀ ಕುಡಲ್ಲಿ ಮಾಡಿರುವಂತಹ ಮೇನ್ ಡೋರ್ ಆಗಿರುತ್ತೆ. ಇದು ಸೂರ್ಯ ಬಾಗಿಲು ಬರುತ್ತೆ, ಅಂದರೆ ಈಸ್ಟ್ ಫೇಸು. ಒಳಗಡೆ ಹೋಗೋಣ. ಓಕೆ, ಎಂಟ್ರಿ ಆಗ್ತಾ ಇದ್ದಂಗೆ ಫ್ಲೋರಿಂಗ್ ಬಂದು ನಮಗೆ ಗ್ರಾನೈಟು. ಇದು ಮೇಲ್ಗಡೆ ಹೋಗೋದಕ್ಕೋಸ್ಕರ ಲೈಕ್ ಬೆಡ್ರೂಮ್ಗಳಿಗೆ. ಇಲ್ಲಿ Big Hall ಸಿಗ್ತಾ ಇದೆ. ಆಮೇಲೆ ಹಿಂಗೆ ಪ್ಯಾನ್ ಮಾಡಿದರೆ ಇದು ಪೂಜಾ ರೂಮು, ದೇವ್ರ ಮನೆ, ಇದು kitchen ರೂಮು. ನಾನು ನಿಮಗೆ ಫಸ್ಟು ಹಾಲ್ ಲುಕ್ನ ತೋರಿಸ್ಬಿಡ್ತೀನಿ, ಆಮೇಲೆ ಈ ಕಡೆ ಕವರ್ ಮಾಡ್ತೀನಿ. ನಾವು ಇಲ್ಲಿ ಬೇಕಾದ್ರೆ dining hall ಏರಿಯಾ ಬೇಕಾದ್ರೆ ಮಾಡ್ಕೋಬಹುದು. ಇಲ್ಲಿ ಅಲ್ಲಿ ಸ್ಟೋರೇಜ್ಗೋಸ್ಕರ ಕೊಟ್ಟಿದ್ದಾರೆ. ಯು ಪಿ ಎಸ್ ಪಾಯಿಂಟ್ ಡೌನೇ ಇದೆ, ಡೌಟ್ ಇಲ್ಲ. ಇಲ್ಲಿ ಬೇಕಾದ್ರೆ ನಾವು ಸ್ಟೋರೇಜ್ ಕವರ್ ಮಾಡ್ಕೋಬಹುದು. ಒಂದು ವೆಂಟಿಲೇಷನ್ಗೆ ಬಿಗ್ ವಿಂಡೋ ಬರುತ್ತೆ. ಹಾಲ್ ನೋಡಿ ಎಷ್ಟು ದೊಡ್ಡದಾಗಿ ಸಕ್ಕತ್ತಾಗಿ ಮಾಡಿಕೊಟ್ಟಿದ್ದಾರೆ. ಟಿ ವಿ ಕ್ಯಾಬಿನೆಟ್ ಇದು ಕವರ್ ಮಾಡುತ್ತೆ. ಇಲ್ಲಿ pooja room, ದೇವ್ರ ಮನೆ, ಆಮೇಲೆ kitchen ರೂಮು ಏನಿದೆಯಲ್ಲ ಅದಕ್ಕೆ ಅಟ್ಯಾಚ್ ಆಗಿರುವಂತಹ ಟಿ ವಿ ಕ್ಯಾಬಿನೆಟ್ ಸಿಗುತ್ತೆ. ಈ ಟಿ ವಿ ಕ್ಯಾಬಿನೆಟ್ ಆಪೋಸಿಟಿಂದ ನಾನು ತೋರಿಸ್ತಾ ಇದ್ದೀನಿ. ಎಲ್ ಶೇಪಲ್ಲಿ ನಾವು ಸೋಫಾನ ಹಾಕ್ಕೋಬೋದು, ಎಲ್ ಶೇಪಲ್ಲಿ.
ಮತ್ತು ಇಲ್ಲಿ P P O P false ceiling with strip light ಹಾಕಿರುವಂಥದ್ದು ವಾರ್ಮು. ಇದು common toilet ಆಗಿರುತ್ತೆ. ಈಗ ನಾನು ಈ ವಿಂಡೋ ಹತ್ರದಿಂದ ನಿಂತ್ಕೊಂಡು ತೋರಿಸ್ತಾ ಇದ್ದೀನಿ. ಎಲ್ ಶೇಪಲ್ಲಿ ಸೋಫಾ ಹಾಕ್ಕೊಂಡು ಎದುರುಗಡೆನೇ ಟಿ ವಿ ಸಿಗುತ್ತೆ. ಆ ಕಡೆ ಈ ಕಡೆ ತಲೆನೋವು ಬರೋಲ್ಲ, ಅಂದರೆ ಕುತ್ತಿಗೆ ನೋವು ಬರೋದಿಲ್ಲ. ಈಸಿಯಾಗಿ ಟಿ ವಿನ ವಾಚ್ ಮಾಡ್ಬೋದು. ಇದು ಒಂದು ಹಾಲ್ನ ಲುಕ್ ಆಗಿರುತ್ತೆ. ಈ ಹಾಲಲ್ಲಿ ಮತ್ತೆ ನಮಗೆ ಒಂದು ಕಾಮನ್ ಬಾತ್ರೂಮ್ ಕಾಮನ್ ಬಾತ್ರೂಮ್ ಬರುತ್ತೆ. ವಾಲ್ ಮೌಂಟ್ ಕಮೋಡ್ ಸಿಗುವಂಥದ್ದು, ಸೆರಾ ಅಥವಾ ಹಿಂಡ್ವೇರ್ ಸಿಗುತ್ತೆ. ನಲ್ಲಿಗಳೆಲ್ಲ ಏನಿದೆಯಲ್ಲ ನಿಮಗೆ ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಸಿಗುವಂಥದ್ದು. ಆ್ಯಂಟಿಸ್ಕಿಡ್ ಲಪ್ ಇದು ಆ್ಯಂಟಿಸ್ಕಿಡ್ ಟೈಲ್ಸ್ ಆಗಿರುತ್ತೆ. ಇದು two by four vitrified tiles top to bottom ಸಿಗುವಂಥದ್ದು ನಿಮಗೆ. ಈಗ ಹಾಲ್ ಲುಕ್ ಆಯಿತು. ನಾವು dining hall ಏರಿಯಾ ಇಲ್ಲೇ ಮಾಡ್ಕೋಬೋದು. ನೋಡ್ಕೊತಾ ಇದ್ದೀರಾ, ಈಸಿಯಾಗಿ ಇಲ್ಲಿ ನಾಲ್ಕು ಸೀಟರ್ ಇನ್ಸ್ಟಾಲ್ ಮಾಡ್ಕೋಬೋದು. ಇಲ್ಲಿ ಮೇನ್ ಡೋರ್ ಎಂಟ್ರಿ ಆದ್ವಿ, ಆ ಡೋರ್ ಪಕ್ಕದಲ್ಲೇ ನಮಗೆ pooja room ಸಿಗುತ್ತೆ. ಎಲ್ಲ ವುಡ್ ವರ್ಕಲ್ಲಿ ಮಾಡಿರುವಂತಹ ವರ್ಕ್ ಆಗಿರುತ್ತೆ. ಹ್ಯಾಚಿಂಗ್ ಗ್ಲಾಸ್ ಹಾಕಿದ್ದಾರೆ ಪೂಜಾ ರೂಮ್ಗೆ. ಅಲ್ಲಿ ಒಂದು ಸ್ಲ್ಯಾಬ್ ಬರುತ್ತೆ, ಪೆಂಡಿಂಗ್ ಇದೆ. ಒಬ್ಬರು ನೆಮ್ಮದಿಯಿಂದ ಕುತ್ಕೊಂಡು ಪೂಜೆ ಮಾಡ್ಬೋದು, ಚೆನ್ನಾಗಿ ಕೊಟ್ಟಿದ್ದಾರೆ. ಹ್ಞೂ ಇಲ್ಲಿ ಅಡುಗೆ ಮನೆ ಎಲ್ಲ ಅಕ್ರಾಲಿಕ್ ಲ್ಯಾಮಿನೇಷನ್ ಶೀಟ್ ಆಗಿರುತ್ತೆ. ಎಲ್ ಶೇಪಲ್ಲಿ ಸ್ಲ್ಯಾಬ್ನ ಕೊಟ್ಟಿರುವಂಥದ್ದು. ಎಲ್ಲ ಸಾಫ್ಟ್ ಡ್ರಾಯರ್ಗಳು ಸಿಗುವಂಥದ್ದು. ಓವರ್ ಹೆಡ್ ವಾರ್ಡ್ರೋಬರ್ ಎಲ್ಲ ಸಾಫ್ಟ್ ಕ್ಲೋಸರ್ಸ್ ಆಗಿರುತ್ತೆ. ಇಲ್ಲಿ ಹ್ಯಾಂಡ್ ಬೇಸನ್ನು ಒಂದು ದೊಡ್ಡ ವಿಂಡೋ ಬರುತ್ತೆ. ಅಲ್ಲಿ ನಿಮಗೆ ಒಲೆ ಅಂದರೆ ಸ್ಟವ್ ಇಡ್ಬೋದು. ಅದ್ರ ಮೇಲ್ಗಡೆನೆ ಚಿಮ್ನಿ ಪಾಯಿಂಟು ಚೆನ್ನಾಗಿದೆ, ಡೌಟೇ ಇಲ್ಲ. ಕಲರ್ ಕಾಂಬಿನೇಷನ್ ಎಲ್ಲ ಸೂಪರಾಗಿ ಕೊಟ್ಟಿದ್ದಾರೆ. ಇದಕ್ಕೆ ಮ್ಯಾಚ್ ಆಗೋ ಥರ ವಾಲ್ದು ಮತ್ತು ಮೇಲ್ಗಡೆ ಕಂಟಿನ್ಯೂ. ಅಡುಗೆ ಮನೆ ಕೂಡ ವಿಶಾಲವಾಗಿ ದೊಡ್ಡದಾಗಿ ಮಾಡಿಕೊಟ್ಟಿದ್ದಾರೆ. ಇದು ಫಸ್ಟ್ ಫ್ಲೋರಲ್ಲಿ ಇಷ್ಟಿರುವಂಥದ್ದು. ಇದು ಎಂಟ್ರಿಗೆ ಇರುವಂತಹ ಒಂದು P O P false ceiling. ಮೇಲ್ಗಡೆ ರೂಮ್ಗಳಿಗೆ ಹೋಗೋಣ. ವುಡನಲ್ಲಿ ಮಾಡಿರುವಂತಹ ಪಿಲ್ಲರ್ ಸಿಗ್ತಾ ಇದೆ. ತ್ರೀ not four ಗೇಜಲ್ಲಿ ಇರುವಂತಹ ಎಸ್ ಎಸ್ ರೈಲಿಂಗ್ ಸಿಗ್ತಾ ಇದೆ. ಸ್ಟೇರ್ ಕೇಸ್ ಇಲ್ಲಿ ಸೇಮ್ ಕೆಳಗಡೆ ವೆಲ್ವೆಟ್ ವೈಟ್ ಏನು ಗ್ರಾನೈಟ್ ಹಾಕಿದಾರಲ್ಲ ಅದೇ ಕಂಟಿನ್ಯೂ ಇಲ್ಲಿ ಸ್ಟೇರ್ ಕೇಸಲ್ಲಿ ಸಿಗುತ್ತೆ. ಅದಕ್ಕೆ ಬಾರ್ಡ್ರು ಎಲ್ಲ ಕೊಟ್ಟಿದ್ದಾರೆ. ಲುಕ್ಕು ಇನ್ನೂ ಹೈ ಇನ್ಕ್ರೀಸ್ ಮಾಡ್ತಾ ಇದೆ. ಮೇಲ್ಗಡೆಯಿಂದ ಕೆಳಗಡೆ ನಮಗೆ ಒಂದು ಲುಕ್ ಈ ಥರ ಕಾಣಿಸುತ್ತೆ ಗೆಳೆಯರೆ. ಹ್ಞೂ ಈಗ ನಾವು ಸೆಕೆಂಡ್ ಫ್ಲೋರಲ್ಲಿ ಇದ್ದೀವಿ. ಸೆಕೆಂಡ್ ಫ್ಲೋರಲ್ಲಿ ನನಗೆ ರೈಟ್ ಸೈಡಿಗೆ ಒಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ, ಲೆಫ್ಟ್ ಸೈಡಲ್ಲಿ children bedroom ಬರುತ್ತೆ. ನಾನು ನಿಮಗೆ ಮಾಸ್ಟರ್ ಬೆಡ್ರೂಮ್ನ ಫಸ್ಟು ತೋರಿಸ್ಕೊಡ್ತೀನಿ. ಮೇಲ್ಗಡೆಯಿಂದ ಕೆಳಗಡೆ ಈ ಥರ ಮತ್ತೆ ಕಂಟಿನ್ಯೂ ಆಗುತ್ತೆ. ಮೇಲ್ಗಡೆ ಹೋಗೋದಕ್ಕೆ ಕೆಳ ಕೆಳಗಡೆಯಿಂದ ಮೇಲ್ಗಡೆ ಬಂದಾಗ ಈ ಥರ ಇರುತ್ತೆ, ಸರಿನಾ? ಇದು ಮಾಸ್ಟರ್ ಬೆಡ್ರೂಮ್ ಆಗಿರುತ್ತೆ.
ಮಾಸ್ಟರ್ ಬೆಡ್ರೂಮಲ್ಲಿ ನಿಮಗೆ ತುಂಬಿಸಿ ಕೊಟ್ಟಿದ್ದಾರೆ ವಾರ್ಡ್ರೋಬರ್ಗಳು, ಡ್ರಾಯರ್ಗಳೆಲ್ಲ. P O P false ceiling ಆಗಲಿ, ಕಿಂಗ್ ಸೈಜ್ ಕಾಟ್ ಆಗಲಿ, ಹೈಡ್ರಾಲಿಕ್ ಲಿಫ್ಟ್ ಆಗಿರುತ್ತೆ ಅದು. ಇದು eight by two and half ಬರುತ್ತೆ, ಏಯ್ಟ್ ಇಂಚಸ್ಸು, ಎರಡೂವರೆಯಿಂದ ಮೂರು ಅಡಿ ಬರುತ್ತೆ ಟೈಲ್ಸ್. ಇದು ವುಡನ್ ಪ್ಯಾಟ್ರನ್ನಲ್ಲಿ ಮಾಡಿರುವಂತಹ ಇದು ಫ್ಲೋರಿಂಗ್ ಆಗಿರುತ್ತೆ. Good work. King size cot with hydraulic lift. ನಿಮಗೆ ಈ ಸೈಡು ವಾರ್ಡ್ರೋಬರ್ಗಳು ಸಿಗುತ್ತೆ, ಆ ಸೈಡು ವಾರ್ಡ್ರೋಬರ್ಗಳು ಸಿಗುತ್ತೆ. ಒಂದು ದೊಡ್ಡ ವಿಂಡೋ ಸಿಗುತ್ತೆ. ಅಲ್ಲಿ ನಮಗೆ ಡ್ರೆಸ್ಸಿಂಗ್ ಟೇಬಲ್ಲು, ಇಲ್ಲಿ ಟಿ ವಿ ಕ್ಯಾಬಿನೆಟು. ಗುಡ್. ಇಲ್ಲೆಲ್ಲ ಡ್ರಾಯರ್ಗಳು, ವಾರ್ಡ್ರೋಬ್ಗಳೆಲ್ಲ ಸಿಗುತ್ತೆ. ಚೆನ್ನಾಗಿ ಕೊಟ್ಟಿದ್ದಾರೆ, ಡೌಟ್ ಇಲ್ಲ. ಇದು master bedroom, A C point ಎಲ್ಲ ಕೊಟ್ಟಿದ್ದಾರೆ. ಹ್ಞೂ ಓಕೆ, ಇದು ಬೆಡ್ರೂಮ್ ಆಗಿರುತ್ತೆ ಗೆಳೆಯರೆ. ಇಲ್ಲಿ ನಮಗೆ ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಸೇಮ್ ಕೆಳಗಡೆ ಏನು ನೋಡಿದ್ರಲ್ಲ ಆ್ಯಸ್ it is ಅದು ಬರುತ್ತೆ. ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಪ್ರಕಾರ ಕನ್ಸ್ಟ್ರಕ್ಷನ್ ಮಾಡಿರುವಂಥ ಬಿಲ್ಡಿಂಗ್ ಇದಾಗಿರುತ್ತೆ. ಪಕ್ಕನೇ ಡ್ರೆಸ್ಸಿಂಗ್ ಟೇಬಲ್. ಆ್ಯಕ್ಚುಲಿ ನ್ಯಾಚುರಲ್, ನಾವು ಇಲ್ಲಿ ನಿಂತ್ಕೊಂಡ್ರೆ ಬೆಳಕು ನಮ್ಮ ಮುಖದ ಮೇಲೆ ಬೀಳುತ್ತೆ, ಈಸಿಯಾಗಿ ಮಿರರ್ ನೋಡ್ಕೋಬೋದು, ವಿಸಿಬಲ್. ಇದು ಒಂದು ಮಾಸ್ಟರ್ ಬೆಡ್ರೂಮ್ನ ಲುಕ್ಕು ಗೆಳೆಯರೆ. ಹಾಗೆ ಇದರ ಪಕ್ಕದಲ್ಲಿ ನಮಗೆ ಒಂದು ಚಿಲ್ಡ್ರನ್ ಬೆಡ್ರೂಮ್ ಬರುತ್ತೆ, ಬನ್ನಿ ತೋರಿಸ್ಕೊಡ್ತೀನಿ. ನ್ಯಾಚುರಲ್ ಲೈಟು, ಸ್ಕೈಲೈಟ್ ಚೆನ್ನಾಗಿ ಬಂದಿದೆ. ಅದಕ್ಕಿಂತ ಮುಂಚೆ ನಾವು ಇಲ್ಲಿ ಚಿಲ್ಡ್ರನ್ ಬೆಡ್ರೂಮ್ ಅಂದರೆ ಮಕ್ಕಳ ಕೊಠಡಿ. ಸೇಮ್ ಫ್ಲೋರ್ ಬಂದು ಗ್ರಾನೈಟ್ ಕೊಡುತ್ತೆ. ವುಡನ್ ಪ್ಯಾಟರ್ನಲ್ಲಿ ಮಾಡಿರುವಂತಹ ವಾರ್ಡ್ರೋಬರ್ಗಳು ಸಿಗುತ್ತೆ. P O P false ceiling, good. ಹ್ಞೂ ಇಲ್ಲೊಂದು ಬಾಲ್ಕನಿ ಬರುತ್ತೆ. ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟಿದ್ದಾರೆ. ಕಲರ್ ಎಲ್ಲ ನನ್ನ ಪ್ರಕಾರ ಇನ್ನೊಂದು ಕೋಟಿಂಗ್ ಪೆಂಡಿಂಗ್ ಇದೆ ಅನಿಸುತ್ತೆ. ಇಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಹ್ಞೂ ಇದು ಡ್ರೆಸ್ಸಿಂಗ್ ಟೇಬಲ್. ಡ್ರೆಸ್ಸಿಂಗ್ ಟೇಬಲಲ್ಲಿ ಮತ್ತೆ ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಬರುವಂಥದ್ದು. Top to bottom vitrified tiles ಸಿಗುತ್ತೆ, ಝೀರೋ ಮೇಂಟೆನೆನ್ಸ್ ಅಂತ ಹೇಳ್ಬೋದು. ಲೈಕ್ ಈ ಥರ ಇದೆ. ಈ ಡ್ರೆಸ್ಸಿಂಗ್ ಟೇಬಲಿಂದ ನಿಂತ್ಕೊಂಡು ನೋಡಿದರೆ ರೂಮ್ ಲುಕ್ಕು ಈ ಥರ ಇರುತ್ತೆ. ಇದು ಕೂಡ ದೊಡ್ಡದಾಗೇ ಇದೆ, ಡೌಟ್ ಇಲ್ಲ. ಎಲ್ಲ ಸಾಫ್ಟ್ ಕ್ಲೋಸರ್ಸ್ ವಾರ್ಡ್ರೋಬ್ಗಳಾಗಿರುತ್ತೆ. ಪ್ಲಸ್ ಪಾಯಿಂಟು ನಮಗಿಲ್ಲೊಂದು ಬಾಲ್ಕನಿ ಸಿಗುತ್ತೆ. ಬಾಲ್ಕನಿಯಲ್ಲಿ ಒಂದು ಚೇರು ಹಾಕ್ಕೊಂಡು ಹೊರಗಡೆ ಕೂತ್ಕೋಬೋದು. ಟಫನ್ ಗ್ಲಾಸ್ ಕೊಟ್ಟಿದ್ದಾರೆ, ಎಸ್ ಎಸ್ ಅಟ್ಯಾಚ್ಮೆಂಟು, ವುಡನ್ ಪ್ಯಾಟರ್ನಲ್ಲಿರುವಂತಹ vitrified tiles, P V C false ceiling. ಮೇಲ್ಗಡೆಯಿಂದ ಕೆಳಗಡೆ ಲುಕ್ಕು ಲೈಕ್ ಈ ಥರ ಇರುತ್ತೆ. ಚಿಲ್ಡ್ರನ್ ಬೆಡ್ರೂಮ್ ಆಯ್ತು. ಈಗ ಮೇಲ್ಗಡೆ ಹೋಗೋಣ.
ಯಾರೆಲ್ಲ ನನ್ನ ವೀಡಿಯೋಗಳು ನೋಡ್ತಿದ್ದೀರಾ, ಇಷ್ಟ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಕೊಡಿ. ಮನೆ ಯಾರು ತೊಗೊತೀನಿ ಅಂತ ಇದ್ದಾರೋ ಅವರಿಗೆ ಶೇರ್ ಮಾಡಿ. ಮೇಲ್ಗಡೆಯಿಂದ ಕೆಳಗಡೆ ನಮಗೆ ಲುಕ್ ಈ ಥರ ಬರುತ್ತೆ. ಇಲ್ಲಿ ಇನ್ನೊಂದು ಗೆಸ್ಟ್ ಬೆಡ್ರೂಮ್ ಸಿಗುತ್ತೆ, ಇದು ಟೆರಸ್ಗೆ. ಇಲ್ಲಿಂದ ತೋರಿಸ್ತೀನಿ ರೀ, ಮೇಲ್ಗಡೆಯಿಂದ ಕೆಳಗಡೆ ನಮಗೆ ಯಾವ ಥರ ಲುಕ್ ಬರುತ್ತೆ ಅಂತ. ಇಲ್ಲಿ ಸ್ಕೈಲೈಟ್ ಕೊಟ್ಟಿದ್ದೀವಿ, ಅದಕ್ಕೆ ಜೂಮರ್ ಪಾಯಿಂಟ್ ಎಲ್ಲ ಕೊಟ್ಟಿದ್ದೀವಿ. ನ್ಯಾಚುರಲ್ ಲೈಟಿಂಗ್ ಬೆಳಕು ಏನಿದೆಯಲ್ಲ ಒಳಗಡೆ ಈಸಿಯಾಗಿ ಇಲ್ಲಿಂದ ಎಂಟ್ರಿ ಆಗುತ್ತೆ. ಇಲ್ಲಿ ನಮಗೆ ಗೆಸ್ಟ್ ಬೆಡ್ರೂಮ್ ಇದೆ. ಗೆಸ್ಟ್ ಬೆಡ್ರೂಮ್ ಓಕೆ. ಕೆಳಗಡೆ ಕಾಟ್ ಬಂದಿತ್ತು, ಈ ಕಡೆ ವಾರ್ಡ್ರೋಬ್ಗಳು ಬಂದಿತ್ತು, ಈಗ ಆ ಕಡೆ ಶಿಫ್ಟ್ ಆಗಿದೆ. ಈಗ ನೀವು ಎರಡು ಕಾಟ್ಗಳನ್ನ ಈಸಿಯಾಗಿ ಹಾಕ್ಬೋದು, ಆ ಥರ ಮಾಡಿಕೊಟ್ಟಿದ್ದಾರೆ. P V C false ceiling, ಒಂದು ಬಿಗ್ ವಿಂಡೋ ಬರುತ್ತೆ, ಮತ್ತು ಟಿ ವಿ ಕ್ಯಾಬಿನೆಟು ಈ ಥರ ಇದೆ ಲುಕ್ಕು. ಅಲ್ಲಿ ಡ್ರೆಸ್ಸಿಂಗ್ ಟೇಬಲು ಮತ್ತು ಅಟ್ಯಾಚ್ ಬಾತ್ರೂಮು ಇರುವಂಥದ್ದು. ಹ್ಞೂ ಮೂರು ಬಾತ್ರೂಮ್ಗಳು ಒಂದೇ ಸೈಡ್ ಈ ಕಡೆ ಬಂದುಬಿಟ್ಟಿದ್ದಾವೆ. ಓಕೆನಾ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಡೌಟೇ ಇಲ್ಲ, ಫಿನಿಶಿಂಗ್ ಚೆನ್ನಾಗಿ ಬಂದಿದೆ. ಈ ಕಡೆ W P V C window ಬರುತ್ತೆ, ವೆಂಟಿಲೇಷನ್ಗೂ ಮತ್ತು ಮಸ್ಕಿಟೋ ಲೇಯರ್ ಎಲ್ಲ ಹಾಕ್ಕೊಟ್ಟಿದ್ದಾರೆ. ಸ್ವಲ್ಪ ಸ್ಪೇಸ್ ಚೆನ್ನಾಗಿ ಕೊಟ್ಟಿದ್ದಾರೆ ಇವರು. ಹ್ಯಾಂಡಲ್ಗಳೆಲ್ಲ ಕ್ವಾಲಿಟಿ ಇರುವಂಥದ್ದೇ ಕೊಟ್ಟಿದ್ದಾರೆ. ಲಾಕ್ ಸಿಸ್ಟಮ್ ಆಲ್ಸೋ ಇನ್ಕ್ಲೂಡ್ ಆಗಿರುತ್ತೆ ಇದರಲ್ಲಿ. Good options. Okay, ನಮಗಿಲ್ಲಿ ಫ್ಲೋರಿಂಗ್ ಬಂದು ceramic tiles one by one, honey bean pattern. ಇಲ್ಲಿ ಎಲ್ಲರೂ ಮಂಗಳೂರು ರೂಫಿಂಗ್ ಹಾಕ್ತಾರೆ, ಇವರು ಮೋಲ್ಡೆ ಹಾಕಿದ್ದಾರೆ. ಇನ್ ಕೇಸ್ ಫ್ಯೂಚರಲ್ಲಿ ನೀವು ಕನ್ವರ್ಟ್ ಬೇಕಾದ್ರೆ ರೂಮ್ ಥರ ಮಾಡ್ಕೋಬಹುದು. ಒಳ್ಳೆ ಆಪ್ಷನ್ ಆ್ಯಕ್ಚುಲಿ ಇದು. ಓಕೆ, ಅಲ್ಲಿ ಎಮ್ ಎಸ್ ರೈಲಿಂಗ್ಸ್ ಕೊಟ್ಟಿದ್ದಾರೆ, ಲ್ಯಾಡರ್ ಕೊಟ್ಟಿದ್ದಾರೆ, ಸೇಫ್ಟಿ ಪರ್ಪಸ್ಸು ಗುಡ್ ಅಂತ ಹೇಳ್ಬೋದು. ಇಲ್ಲಿ ಲಿಕ್ವಿಡ್ ಇಟ್ಕೊಳ್ಳೋದಕ್ಕೆ ಇದು ಪ್ಲಗ್ ಪಾಯಿಂಟು, ಅಲ್ಲಿ ಇನ್ಲೆಟ್ ಬರುತ್ತೆ, ಔಟ್ಲೆಟ್ ಅಲ್ಲೇ ಪಕ್ಕದಲ್ಲಿ ಬರುತ್ತೆ. ಎಕ್ಸ್ಟೆಂಡ್ ಮಾಡ್ಕೊಂಡು ಅಲ್ಲಿ ಹಾಕ್ಕೊಂಡ್ರೆ ಒಳ್ಳೆ washing machine point ಆಗಿರುತ್ತೆ ಇದು. ಮೋಲ್ಡ್ ಇರೋದ್ರಿಂದ ಲೈಫ್ ಬರುತ್ತೆ ಈ ಬಿಲ್ಡಿಂಗಿಗೆ, ಡೌಟೇ ಇಲ್ಲ. ಈ ಕಡೆಯಿಂದ ನೀವು ಲುಕ್ ತೋರಿಸ್ತೀನಿ ಯಾವ ಥರ ಬರುತ್ತೆ. ಹ್ಞೂ ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಲ್ಯಾಡರ್ ಕೂಡ ಒಳ್ಳೆಯದೇ ಕೊಟ್ಟಿದ್ದಾರೆ, ಭಯ ಪಡದೆ ಒಬ್ಬರು ಮೇಲ್ಗಡೆ ಹತ್ಬೋದು ಈಸಿಯಾಗಿ ಒಬ್ಬೊಬ್ಬರಾಗಿ. ಎಲ್ಲ ಪಿಸ್ತಾ ಗ್ರೀನ್ ಕೊಟ್ಟಿದ್ದಾರೆ, ಪೇಂಟಿಂಗ್ ವರ್ಕ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಕಲರ್ ಇಷ್ಟ ಆಯಿತು. ಹ್ಞೂ ತೌಸಂಡ್ ಫೈವ್ ಹಂಡ್ರೆಡ್ ಲೀಟರ್, ಒಂದೂವರೆ ಸಾವಿರ ಲೀಟರ್ ಇರುವಂಥ ಸಿಂಟೆಕ್ಸ್ ಸಿಗುತ್ತೆ. ಅದ್ರ ಕೆಳಗಡೆ ಹೆಡ್ ರೂಮು, ಅದ್ರ ಮೇಲ್ಗಡೆ ಹತ್ತೋದಕ್ಕೆ ಮತ್ತೆ ಲ್ಯಾಡರ್ ಕೊಟ್ಟಿದ್ದಾರೆ.
ಕೈಯಿಂದ ಒಗೆಯೋದಕ್ಕೆ ಪಾಯಿಂಟ್ನ ಕೊಟ್ಟಿದ್ದಾರೆ, ಬಟ್ಟೆಗಳು ಕೈಯಿಂದ ಒಗೆಯೋದಕ್ಕೆ ಪಾಯಿಂಟ್ನ ಕೊಟ್ಟಿದ್ದಾರೆ. ಇದು ಸ್ಕೈಲೈಟು, ಟಫನ್ ಗ್ಲಾಸು, ಬಟ್ಟೆ ಒಣಗ ಹಾಕೋದಕ್ಕೆ ಕಂಬಿಗಳು ಕೊಟ್ಟಿದ್ದಾರೆ. ಫುಲ್ ಮೋಲ್ಡ್ ಕೊಟ್ಟಿರೋದ್ರಿಂದ ನಾವು ಮೇಲ್ಗಡೆನೂ ಬಂದು ಟೈಮ್ ಸ್ಪೆಂಡ್ನ ಮಾಡ್ಬೋದು. ಒಳ್ಳೆ ಆಪ್ಷನ್ನು. ದಯಾನಂದ ಸಾಗರ್ ಸ್ಕೂಲು ಇಲ್ಲಿದ್ದ ವಾಕಬಲ್ ಡಿಸ್ಟೆನ್ಸ್ ಹಂಡ್ರೆಡ್ ಮೀಟರು ಆಗಲ್ಲ. ಇದು ದಯಾನಂದ ಸಾಗರ್ ಸ್ಕೂಲ್ ಆಗಿರುತ್ತೆ. ಇದು ಬಸ್ ಡಿಪೋ, ಎಲ್ರಿಗೂ ಗೊತ್ತೇ ಇರುತ್ತೆ. ಏಯ್ಟಿ ಫೀಟ್ ರೋಡ್ಗೆ ಅಟ್ಯಾಚ್ ಆಗಿರುವಂತಹ ಬಸ್ ಡಿಪೋ ಇದಾಗಿರುತ್ತೆ ಗೆಳೆಯರೆ. ಅದ್ರ ಪಕ್ಕದಲ್ಲೇ ಇರುವಂತಹ ಮನೆ ಇದಾಗಿರುತ್ತೆ. ಅಂದರೆ ಬಸ್ ಡಿಪೋ ಈ ಮನೆಯಿಂದ ಸ್ವಲ್ಪ ದೂರ ಇದೆ, ಲೈಕ್ ಈ ಥರ. ಅದು ಕಾಂಪೌಂಡು. ಸರಿ, ಹಾಗಾದರೆ ಎಲ್ಲ ಮನೆ ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಇದು ಇಪ್ಪತ್ತಕ್ಕೆ ಮೂವತ್ತು, twenty by thirty, B D A, east gate, east main door. ಮನೆ ನಂಬರು ಏಯ್ಟ್ ಜೀರೋ ಏಯ್ಟ್ ಬರುತ್ತೆ. ಒಳ್ಳೆಯ ಕನ್ಸ್ಟ್ರಕ್ಷನ್ ಮಾಡಲ್ ಮಾಡಿಕೊಟ್ಟಿರುವಂಥ ಮನೆ ಇದ್ದಾಗಿರುತ್ತೆ ಗೆಳೆಯರೆ. ಇದು asking price one C R forty nine lakhs, ಒಂದು ಕೋಟಿ ನಲ್ವತ್ತೊಂಬತ್ತು ಲಕ್ಷ. ಸ್ಲೈಟ್ಲಿ ನೆಗೋಷಿಯೇಟ್ ಇದೆ. ಈ ಮನೆ ನೋಡಬೇಕಂದಲ್ಲಿ ಪ್ಲೀಸ್ ನನಗೆ ಫೋನ್ ಮಾಡಿ, ಕರ್ಕೊಂಬಂದು ಮನೇನ ತೋರಿಸ್ತೀನಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾದ್ರೂ ಮನೆಗಳು ತೊಗೊತೀನಿ ಅನ್ನೋರಿಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you so much.